ಮೂರ್ಖ ನಾಯಕ, ಮರುಳ ಹಿಂಬಾಲಕರು ಅನ್ನೋ ಪರಿಸ್ಥಿತಿಯಾಗಿದೆ. ಸಿದ್ದರಾಮಯ್ಯನವ್ರು, ನಿಮಗೇನಾಗಿದೆ? ನೀವು ಮೂರ್ಖ ನಾಯಕರ ಹಿಂದ್ಗಡೆ ಮರುಳ ಹಿಂಬಾಲಕರು ನೀವ್ಯಾಕೆ ಆಗ್ತಾ ಇದ್ದೀರಿ? ನೀವು ಗೆದ್ದಿರೋದು ಅಕ್ರಮದಲ್ಲಿ ಅಂತ ಯಾರಾದರೂ ಹೇಳಿದ್ರೆ ಜನಾದೇಶಕ್ಕೆ ಏನು ಗೌರವ ಇರುತ್ತೆ? ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಏನು ಗೌರವ ಇರುತ್ತೆ? ಯಾರು ಈ ರೀತಿ ಆರೋಪ ಮಾಡ್ತಾರೆ? ಯಾರಿಗೆ ಸಂವಿಧಾನದ ಬಗ್ಗೆ ವಿಶ್ವಾಸ ಇರಲ್ವೋ, ಯಾರಿಗೆ ಪ್ರಜಾಪ್ರಭುತ್ವದ ಬಗ್ಗೆ ನಂಬಿಕೆ ಇರಲ್ವೋ ಅಂಥವ್ರು ಮಾತ್ರ ಹೀಗೆ ಆರೋಪ ಮಾಡೋದಕ್ಕೆ ಸಾಧ್ಯ. ಈಗ congress ನ rahulgandi ಅವರ ಆರೋಪ ಅದು ಪ್ರಜಾಪ್ರಭುತ್ವದ ಅವಹೇಳನ, ಅದು ಸಂವಿಧಾನದ ಮೇಲೆ ವಿಶ್ವಾಸ ಇಲ್ಲದೆ ಇರತಕ್ಕಂಥ ವರ್ತನೆ ಅಂತ ಅನಿಸುತ್ತೆ. ಆಮೇಲೆ ನೋಡಿ, ಈಗ ಈ ರೀತಿ ಅಪಪ್ರಚಾರ ಮಾಡುವವರ ಬಗ್ಗೆ ಚುನಾವಣಾ ಆಯೋಗ ಕಾನೂನು ಕ್ರಮದ ಮಾತನ್ನು ಕೂಡ ಆಡಿದೆ. ನಾನು ಚುನಾವಣಾ ಆಯೋಗಕ್ಕೆ ಆಗ್ರಹ ಮಾಡ್ತೀನಿ, ಅವ್ರ ದೂರನ್ನು ನೀವು ಸ್ವೀಕಾರ ಮಾಡಿ.